Hi friends, welcome back to my channel Nandu PK Kannada vlogs. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಹಾಗೆ ನಾನು ಕೂಡ ಚೆನ್ನಾಗಿದ್ದೀನಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ವ್ಲಾಗ್ ಏನಪ್ಪ ಅಂತ ಅಂದರೆ, ನಾರ್ಮಲಾಗಿ ನೀವು ನೋಡ್ತಾ ಇರ್ಬೋದು, ಪೂಜೆ ಮತ್ತು ಗಣೇಶನ ಹಬ್ಬ ಮಾಡಬೇಕು ಅಂತ ಅಂದ್ಬಿಟ್ಟು ನಾನು ಲಾಸ್ಟ್ ವ್ಲಾಗ್ನಲ್ಲಿ ನಿಮ್ಗೆ ಹೇಳಿದ್ದೆ, ಹಬ್ಬದ ದಿವಸ ನೆಕ್ಸ್ಟ್ ಯಾವಾಗಾದರೂ ಮಾಡ್ಕೋಬೇಕು ಅಂತ. ಹಾಗಾಗಿ ಇವತ್ತು ಮಾಡ್ಕೊಂಡಿದ್ದೀನಿ. ಇವತ್ತಿನ ವ್ಲಾಗ್ನ ಫುಲ್ಲು ಎಲ್ಲೂ ಸ್ಕಿಪ್ ಮಾಡಬೇಡಿ, ಪೂರಾ ವಿಡಿಯೋನ ನೋಡಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ವಿಡಿಯೋ ಇಷ್ಟ ಆಯಿತು ಅಂದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಕೇಳ್ಕೊಳ್ತಾ, ಹಾಗೆ ಪಕ್ಕದಲ್ಲೇ ಇರೋ ಬೆಲ್ಲೈಕನ್ನ ಕೂಡ ಆನ್ ಮಾಡಿಕೊಂಡ್ರೆ ನಿಮಗೆ ಫಸ್ಟ್ ನೋಟಿಫಿಕೇಶನ್ ನಿಮಗೆ ಬರುತ್ತೆ. ನಾನು ಫಸ್ಟ್ ಹಾಕೋ ವಿಡಿಯೋಸು, ಸಾರಿ ಉಲ್ಟಾ ಹೇಳ್ಬಿಟ್ಟೆ, ಫಸ್ಟ್ ನೋಟಿಫಿಕೇಶನ್ ನಿಮಗೆ ಬರುತ್ತೆ, ನೋಡ್ಬೋದು. ಹಾಗೆ ಇವಾಗೆಲ್ಲ ಹೊಸದಾಗಿ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಾ, ತುಂಬ thanks ಅಂತ ಹೇಳ್ತೀನಿ. ಹಾಗೆ ವಿಡಿಯೋಸ್ನ ತುಂಬ ಜನ ಹಾಗೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಅಂದ್ಬಿಟ್ಟು ಕೇಳ್ಕೊತೀನಿ. ಬನ್ನಿ, ಇವತ್ತಿನ ವ್ಲಾಗ್ನ ಹಾಗೆ ಕಂಟಿನ್ಯೂ ಮಾಡ್ತೀನಿ. ಇನ್ನು ಕಡುಬು ಮಾಡಬೇಕು, ಕಡುಬು ಮಾಡೋದನ್ನು ಕೂಡ ನಿಮ್ಮ ಜೊತೆಗೆ ಶೇರ್ ಮಾಡ್ಕೋತೀನಿ. ಕಡುಬು ಮಾಡಿ ಎಲ್ಲ ಇದು ಮಾಡಿಕೊಂಡು ನೈವೇದ್ಯಕ್ಕೆ ಮತ್ತು ಸಂಜೆ ಏನು ಮಾಡ್ಕೊಳ್ಳೋದು ಪ್ರಸಾದ ಎಲ್ಲ ಸಿಂಪಲಾಗೆ ಮಾಡ್ಕೋತಾ ಇದ್ದೀನಿ. ಒಂದೇ ದಿವಸದಲ್ಲೇ ಬೇಗ ಬೇಗ ಮಾಡ್ಕೋಬೇಕು ಅಂತ ನಿನ್ನೆ ಸಡನ್ನಾಗಿ ಪ್ಲ್ಯಾನ್ ಮಾಡಿ ಇವತ್ತು ಎಲ್ಲ ಮುಗಿಸ್ಕೊಂಡಿದ್ದೀನಿ. ಇದಿಷ್ಟು ಇವತ್ತಿನ ವ್ಲಾಗ್ ಆಗಿರುತ್ತೆ ಫ್ರೆಂಡ್ಸ್. ಪ್ಲೀಸ್ ಪೂರಾ ವಿಡಿಯೋನ ನೋಡಿ ಅಂತ ಕೇಳ್ಕೊತೀನಿ.
ಹಾಗೆ ನೀವು ನೋಡ್ತಾ ಇರ್ಬೋದು ದೇವ್ರ ಅಲಂಕಾರ ಎಲ್ಲನೂ. ನನ್ನ ಮಗಳು ವಿಡಿಯೋದು ಮಾತ್ರ ತುಂಬ ಚೆನ್ನಾಗಿ ಮಾಡಿಕೊಟ್ಟಿದ್ಲು. ದೇವ್ರದ್ದೆಲ್ಲ ವಿಡಿಯೋಸ್ ಎಲ್ಲ ಅವಳೇ ಮಾಡಿದ್ದು. ಗಣೇಶ ಕೂರಿಸ್ಬೇಕು ಕೂರಿಸ್ಬೇಕು ಅಂತ ಅನ್ಕೋತಾ ಇದ್ವಿ, ಬಟ್ ಆಗ್ತಾನೇ ಇರಲಿಲ್ಲ. ಅಂದರೆ ಒಂದು 4 ವರ್ಷ ಕೂರಿಸಿ ಬಿಟ್ಬಿಟ್ಟಿದ್ವಿ. ಅದಾದಮೇಲೆ ನಾನು ಸುಮ್ಮನೆ ಆಗೋಗ್ಬಿಟ್ಟಿದ್ದೆ. ಮತ್ತು ಮನೆಯಲ್ಲಿ ಒಂದಲ್ಲ ಒಂದು ತಾಪತ್ರಯ, ಒಂದಲ್ಲ ಒಂದು ಕಾರಣಕ್ಕೆ ಏನೋ ಒಂದು ಮನೆಯಲ್ಲಿ ಜಗಳ, ನೆಮ್ಮದಿನೇ ಇರ್ತಿರಲಿಲ್ಲ. ಮತ್ತು ಆರೋಗ್ಯ ಸರಿ ಇರ್ತಿರಲಿಲ್ಲ, ಏನೂ ಆಗ್ತಾ ಇರಲಿಲ್ಲ. ಮತ್ತು ನಾನು ಇನ್ನೊಂದೆರಡು ಏನೋ ಮನೆಯಲ್ಲಿ ಪೂಜೆ ಮಾಡಿಸ್ಕೋಬೇಕು ಅಂತ ಅಂದ್ಕೊಂಡಿದ್ದೆ, ಮಾಡಿಸ್ಬೇಕು ಅಂತ, ಬಟ್ ಅದನ್ನು ಕೂಡ ಮಾಡೋಕ್ಕಾಗ್ತಾ ಇರಲಿಲ್ಲ. ಹೆಂಗಾಗಿತ್ತು ಅಂದರೆ ಅಂದ್ಕೊಳ್ಳೋದಷ್ಟೇ, ಯಾವುದೂ ಮಾಡೋಕ್ಕಾಗ್ತಾ ಇರಲಿಲ್ಲ. ಆ ಥರ ಅಷ್ಟು ಒಂಥರ ತುಂಬ ಅದೇನೋ ಹೇಳ್ತಾರಲ್ಲ, ದರಿದ್ರ ಮೆಟ್ಕೊಳ್ಳೋದು ಅಂತ ಅಂದ್ಬಿಟ್ಟು ಆ ಥರ ಆಗೋಗ್ಬಿಟ್ಟಿತ್ತು. ನಮ್ಮ ಮನೆಯವ್ರಿಗೂ ನನಗೂ ಅಂತೂ ಸಿಕ್ಕಾಪಟ್ಟೆ ಜಗಳ. ಮಾತು ಮಾತಿಗೂ ಚೆನ್ನಾಗಿದ್ದವ್ರು ಒಂದು 10 ನಿಮಿಷಕ್ಕಾಗ್ಲೇ ಏನಾದರೂ ಒಂದು ಕಿತಾಪತಿ ಮಾಡೋರು, ಜಗಳ ಆಡೋರು. ಸಿಕ್ಕಾಪಟ್ಟೆ ಕಷ್ಟ ಅನಿಸ್ಬಿಟ್ಟಿತ್ತು ನನಗಂತೂ. ಸಾಕಪ್ಪ ಭಗವಂತ, ಇರಬೇಕಾ ಬೇಡವಾ ಅನ್ನೋ ಹಂಗಾಗೋಗ್ಬಿಟ್ಟಿತ್ತು. ಹಂಗಾಗಿ ಯಾಕೋ ಸುಮ್ಮನೆ ಬೇಜಾರಾಗ್ತಾಯಿತ್ತು. ಸರಿ, ದೇವ್ರನ್ನೇ ಮಾಡೋಣ ಫಸ್ಟು, ಬೇರೆ ಇನ್ನೇನು ಇದು ಮಾಡೋದಕ್ಕಾಗೋದಿಲ್ಲ. ಹಂಗಾಗಿ ಮೊದಲಿಗೆ ವಿಘ್ನ ನಿವಾರಕ ಗಣೇಶ ನೀನೇ ಕಾಪಾಡಪ್ಪ ಅಂತ ಅಂದ್ಬಿಟ್ಟು ಸರಿ ಸ್ಟಾರ್ಟ್ ಮಾಡೋಣ ಅಂತ ಅಂದ್ಕೊಂಡು ಮಾಡಿದ್ದೀನಿ ಕೂಡ.
ಹಾಯ್ ಫ್ರೆಂಡ್ಸ್, ಗಣೇಶ ಹಬ್ಬ ಮಾಡಬೇಕು ಅಂತ ಹೇಳ್ತಾ ಇದ್ನಲ್ವ, ಗಣೇಶ ಕೂರಿಸಿದ್ದೀನಿ. ಹಾಗಾಗಿ ಕಡುಬು ಮಾಡಬೇಕಾಗಿತ್ತು. ಬೆಳಗ್ಗೆಯಿಂದ ಮಾಡೋಕ್ಕಾಗಿರಲಿಲ್ಲ, ಸ್ವಲ್ಪ ಅರ್ಜೆಂಟಲ್ಲಿ ಮಾಡ್ಕೊಂಡ್ವಿ. ನಾನು ನಾಳೆ ಸಂಡೇ ಮಾಡೋಣ ಅಂತ ಅಂದ್ಕೊಂಡಿದ್ದೆ, ಆದರೆ ಪೌರ್ಣಮಿ ಮತ್ತು ಗ್ರಹಣ ಎಲ್ಲ ಇರೋದ್ರಿಂದ ಟೈಮ್ ಚೆನ್ನಾಗಿಲ್ಲ ಅಂತ ಹೇಳ್ತಾಯಿದ್ರು. ಹಂಗಾಗಿ ಇವತ್ತೇ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡು ಮಾಡ್ಕೋತಾ ಇದ್ದೀನಿ. ಪೂಜೆ ಎಲ್ಲನೂ ಕೂಡ ಆಯಿತು. ಇವಾಗ ಬಂದು ಕಡುಬು ಮಾಡ್ಕೊಳ್ಳೋದಕ್ಕೆ ಅಂತ ಅಂದ್ಬಿಟ್ಟು ನೀರನ್ನ ಇಡ್ಲಿ ಪಾತ್ರೆಯಲ್ಲಿ ಹಬೆ ಕಡುಬು ಮಾಡೋದಕ್ಕೆ ಅಂತ ನೀರು ಇಟ್ಟಿದ್ದೀನಿ. ಮತ್ತು ಹಾಗೆ ಇಲ್ಲಿ ಹೂರ್ಣನೂ ಕೂಡ ರೆಡಿ ಆಗಿದೆ. ಮತ್ತು ಕಡಲೆಕಾಳು ಒಂಚೂರು ನೆನೆಸ್ಕೊಂಡಿದ್ದೀನಿ. ಹಾಗೆ ಹೂರ್ಣ ರೆಡಿಯಾಗಿದೆ ತೆಂಗಿನಕಾಯ್ದು. ಕಪ್ಪು ಎಳ್ಳುಂಡೆದು ಕೂಡ ಮಾಡ್ಕೊಂಡಿದ್ದೀನಿ. ಕಪ್ಪು ಎಳ್ಳುದು ಅದು ಎಲ್ಲ ಮಾಡಬೇಕು. ಇವಾಗ ಮಾಡಿಬಿಟ್ಟು ಹಾಗೆ ನಿಮಗೆ ನಿಮ್ಮ ಜೊತೆಗೆ ಕೂಡ ಶೇರ್ ಮಾಡ್ಕೊತೀನಿ. ಬನ್ನಿ ಮಾಡೋಣ.
ಇನ್ನು ನಮ್ಮ ಮನೆಯಲ್ಲಿ ಅಡುಗೆ ಮನೆಯಲ್ಲಂತೂ ತುಂಬಾ ಬೆಳಕು ಬೀಳೋದ್ರಿಂದ ಸ್ವಲ್ಪ ಇದು ನಾವು ಟ್ರೈಪಾಡ್ನಲ್ಲಿ ಹಾಕಿಟ್ಟಿರೋದು ಕೂಡ ಸ್ವಲ್ಪ ಬೆಳಕಿಗೆ ಮುಖ ಎಲ್ಲ ಸ್ವಲ್ಪ ಬ್ಲರ್ ಬ್ಲರ್ರಾಗಿ ಕಾಣಿಸ್ತಾ ಇದೆ. ಬಟ್ ಏನೂ ಮಾಡೋಕ್ಕಾಗಲ್ಲ, ಅದನ್ನು ಕ್ಲೋಸ್ ಮಾಡಿಕೊಂಡ್ರೆ ತುಂಬ ಕತ್ತಲು ಅನಿಸುತ್ತೆ. ಹಾಗಾಗಿ ಇರಲಿ ಅಂತ ಅಂದ್ಕೊಂಡು ಮಾಡ್ಕೋತಾ ಇದ್ದೀನಿ. ಈ ಕಡೆ ಹಬೆ ಕಡುಬಿಗೂ ಕೂಡ ನಾನೇನು ಜಾಸ್ತಿ ಮಿದ್ಕೊಂಡು ಆ ಥರ ಎಲ್ಲ ಏನೂ ಮಾಡ್ಕೊಂಡಿಲ್ಲ ನೋಡಿ, ಸಿಂಪಲಾಗಿ ಮಾಡ್ಕೊಂಡಿದ್ದೀನಿ. ನೀವು ನೋಡಿದ್ರಲ್ಲ ವಿಡಿಯೋನಲ್ಲಿ, ಆರಾಮಾಗಿ ಮಾಡ್ಕೋಬೋದು. ಹಾಗಾಗಿ ಇದು ನಾನು ಸುಮಾರು ಒಂದು 3-4ನೇ ಸರಿ ಮಾಡ್ಕೊಂಡಿದ್ದೀನಿ ಅನಿಸುತ್ತೆ ಹಬೆ ಕಡುಬುನ. ನೋಡಿ ಎಷ್ಟು ಸಾಫ್ಟಾಗಿ ಎಷ್ಟು ಚೆನ್ನಾಗಿ ಬಂದಿದೆ.
ನಾನು ಆಲ್ಮೋಸ್ಟು ಕೈಯಲ್ಲಿ ಮಿದ್ದಂಗೆ ಹಂಗೇನೆ ತೆಳ್ಳಗೆ ಸ್ವಲ್ಪ ಏನು ಗಂಟಿಲ್ದಂಗೆ ಮಾಡ್ಕೊಂಡಿದ್ದೀನಿ. ಯಾಕೆಂದರೆ ಬಿಸಿ ಬಿಸಿನಲ್ಲಿ ಸ್ವಲ್ಪ ತೆಳ್ಳಗೆ ಮಾಡಿಕೊಂಡ್ರೆ ಆರಾಮಾಗಿ ಮಾಡ್ಕೋಬೋದು. ಒಂದು ಸ್ವಲ್ಪ ಸ್ವಲ್ಪನೇ ಎತ್ಕೊಂಡು ಹಂಗೆ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡು ಮಾಡ್ಕೋತಾ ಇದ್ದೀನಿ ನೋಡಿ.
ಇನ್ನು ಕಡುಬು ಮಾಡ್ಕೊಳ್ಳೋದಕ್ಕೆ ಬಾಳೆ ಎಲೆನೂ ಕೂಡ ಕಟ್ ಮಾಡಿಕೊಂಡು ಸಿಂಪಲ್ಲಾಗೇ ನಾನು ಅದು ಅಚ್ಚು ಎಲ್ಲ ಬರುತ್ತಲ್ವ ಆ ಥರ ಎಲ್ಲ ಏನೂ ಇಟ್ಕೊಂಡಿರಲಿಲ್ಲ, ಕೈನಲ್ಲೇ ಎಲ್ಲ ಮಾಡಿಕೊಂಡೆ. ಆಮೇಲೆ ಒಂದು ಬಟ್ಲು ತೊಗೊಂಡು ಮೊದಲನೇದು ಒಂದು ಕೈನಲ್ಲೇ ತಟ್ಟಿ ಮಾಡಿಕೊಂಡೆ. ಆಮೇಲೆ ಮತ್ತೆ ಬಂದು ಇನ್ನೊಂದು ಬಾಳೆದೆಲೆ ತೊಗೊಂಡು ಅದ್ರ ಮೇಲೆ ಇಟ್ಕೊಂಡು ಒಂದು ಪ್ಲೇಟ್ ತೊಗೊಂಡು ಸುಮ್ಮನೆ ಪ್ರೆಸ್ ಮಾಡಿ ಇದು ಮಾಡಿಕೊಂಡೆ. ನಾನು ಜಾಸ್ತಿ ವಿಡಿಯೋಸ್ನ ಹಾಕಿಲ್ಲ, ಹಾಗಾಗಿ ತುಂಬಾ ಚೆನ್ನಾಗಿ ಬಂದಿತ್ತು. ಬಟ್ ಏನಪ್ಪ ಅಂತ ಅಂದರೆ ಇವಾಗ ಸ್ವಲ್ಪ ರೂಢಿಯಾಗಿದೆ, ಆಲ್ಮೋಸ್ಟ್ ಆರಾಮಾಗಿ ಮಾಡ್ಕೊತೀನಿ. ಮೊದಲಿಗೆಲ್ಲ ಮಾಡೋವಾಗ ಇಡ್ಲಿ ಪಾತ್ರೆನಲ್ಲಿ ಹಂಗಂಗೆ ಇಟ್ಬಿಟ್ಟು ಪ್ಲೇಟ್ನಲ್ಲಿ ಇವಾಗ ಇಡ್ತೀನಿ. ಅದಕ್ಕಿಂತ ಮುಂಚೆ ಎಲ್ಲ ಹಾಗೆ ಇಟ್ಬಿಡ್ತಾಯಿದ್ದೆ. ಬಟ್ ಅದು ಒಂಥರ ಮುರ್ಕೊಳ್ಳೋ ಥರ ಆಗೋಗ್ಬಿಡ್ತಾಯಿತ್ತು. ಇವಾಗೂ ಕೂಡ ಸ್ವಲ್ಪ ಹೂರಣ ಜಾಸ್ತಿ ಆಗಿರೋದು ಒಂದೆರಡು ಆ ಥರ ಆಗಿದೆ. ಬಟ್ ಎಲ್ಲನೂ ತುಂಬ ಚೆನ್ನಾಗಿ ಬಂದಿದೆ. ಹಾಗಾಗಿ ಈ ಥರ ಮಾಡಿಕೊಂಡೆ. ನಾನು ಒಂದು ಕಾಯಿದು ಹೂರಣ ಬಂದು ಹಾಕಿದ್ದೆ, ಇನ್ನೊಂದು ಬಂದು ಕಪ್ಪು ಎಳ್ಳು ಹಾಕಿ ಅದನ್ನು ಕೂಡ ಮಾಡ್ಕೊಂಡಿದ್ದೆ. ತುಂಬ ಟೇಸ್ಟ್ ಮಾತ್ರ ತುಂಬಾ ಚೆನ್ನಾಗಿತ್ತು.
ಆಮೇಲೆ ಸಂಜೆ ಎಲ್ಲರೂ ನಮ್ಮ ತಂಗಿದಿರು ಎಲ್ಲರೂ ಬರ್ತಾರೆ ಅಂತಂದ್ಬಿಟ್ಟು ಎಲ್ಲರಿಗೂ ಕೂಡ ಹೇಳಿದ್ದೆ. ಹಾಗಾಗಿ ಅವರು ಎಲ್ಲರೂ ಬರ್ತಾರೆ ಅಂತ, ಅವ್ರಿಗಂತೂ ತುಂಬಾ ಕಡುಬು ಅಂದರೆ ತುಂಬ ಇಷ್ಟ. ಹಾಗಾಗಿ ಸರಿ ಎಲ್ಲರಿಗೂ ಅವ್ರಿಗೂ ಕೂಡ ಆಗುತ್ತೆ ಅಂತ ಅಂದ್ಬಿಟ್ಟು ಸ್ವಲ್ಪ ಜಾಸ್ತಿನೇ ಮಾಡ್ಕೊಂಡಿದ್ದೆ. ಅದೇನು ಹಸಿಟ್ಟು ಇಷ್ಟೇ ಆಗಿತ್ತು ಅಂತಂದ್ರೂ ಕೂಡ ತುಂಬಾ ಆಗುತ್ತೆ ಒಂದಿಷ್ಟಿಷ್ಟು ದಪ್ಪ ಮಾಡಿಕೊಂಡ್ರೆ. ಚೆನ್ನಾಗಾಗಿತ್ತು ಕೂಡ ನೋಡಿ, ಚೆನ್ನಾಗಾಗಿತ್ತು ತುಂಬಾ. ನಾನು ಎತ್ಕೊಳ್ಳೋವಾಗ ಒಂದು ಮಾತ್ರ ಮುರ್ಕೊಂಬಿಡ್ತು, ಹಾಗಾಗಿ ಅದು ಬೇಡ ಅಂತ ಅಂದ್ಬಿಟ್ಟು ತೆಗೆದ್ಬಿಟ್ಟು ಬೇರೆ ಎತ್ತಿ ಒಂದೆರಡನ್ನ ಮಾತ್ರ ದೇವ್ರಿಗೆ ನೈವೇದ್ಯಕ್ಕೆ ಫಸ್ಟು ಇಟ್ಬಿಟ್ಟೆ. ಅದಾದಮೇಲೆ ಬಂದು ಮಕ್ಳಿಗೂ ಎಲ್ಲರಿಗೂ ತುಂಬ ಇಷ್ಟ ಆಗುತ್ತೆ, ತಿಂದ್ಬಿಡ್ತಾರೆ ಅಂತ ಅಂದ್ಬಿಟ್ಟು ಫಸ್ಟು ದೇವ್ರಿಗೆ ಇಟ್ಬಿಟ್ಟೆ.
ನೈವೇದ್ಯಕ್ಕೆ ಕಡುಬು ಕೂಡ ರೆಡಿ ಆಯಿತು ನೋಡಿ. ನನಗೆ ಬರೋ ಅಷ್ಟು ಮಾಡ್ಕೊಂಡಿದ್ದೀನಿ. ನೈವೇದ್ಯಕ್ಕೂ ಕೂಡ ಇಟ್ಬಿಡೋಣ ಬನ್ನಿ. ನೋಡಿ, ಇವತ್ತಿನ ಗಣೇಶ ಕೂರ್ಸೋದಕ್ಕೆ ಅಂತ ಅಂದ್ಬಿಟ್ಟು ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡು ಆದಷ್ಟು ಸಿಂಪಲಾಗಿ ನಾನು ಇಷ್ಟರಲ್ಲೇ ಮಾಡ್ಕೊಂಡಿದ್ದೀನಿ. ತಿಂಡಿ ಸಾಮಾನೆಲ್ಲ ಏನೂ ಮಾಡ್ಕೊಂಡಿರಲಿಲ್ಲ, ಹಾಗಾಗಿ ಆಚೆಗಡೆನೇ ಸ್ವಲ್ಪ ತೊಗೊಂಡು ಬಂದಿದ್ದೆ. ಇನ್ನು ಮಾಮೂಲಿ ಎಲ್ಲ ಜಾಸ್ತಿ ಹಣ್ಣುಗಳೇ ತೊಗೊಂಡು ಬಂದಿದ್ದೀನಿ. ಮನೆಯಲ್ಲೂ ಕೂಡ ಪೂಜೆ ಎಲ್ಲ ಇಷ್ಟು ಮಾಡಿಕೊಂಡು ಹಾಗೆ ಗಣೇಶ ಗೌರಿನೂ ಕೂಡ ಕೂರಿಸ್ಕೊಂಡಿದ್ದೀನಿ. ಮತ್ತು ನಾಳೆ ಪೌರ್ಣಮಿ ಇರೋದ್ರಿಂದ ಜಾಸ್ತಿ ಕೂರಿಸೋ ಆಗಿಲ್ವಲ್ಲ, ಮನೆಯಲ್ಲಿ ಕೂರಿಸೋರಾದರೆ ಇವತ್ತೇ ಓಕೆ ಅಂತ ಅಂದ್ಬಿಟ್ಟು ಅದಕ್ಕೋಸ್ಕರ ಇವತ್ತು ಕೂರಿಸ್ಕೊಂಡಿದ್ದೀನಿ. ಸಂಜೆ ಅಷ್ಟೊತ್ತಿಗೆ ಎತ್ಬಿಡ್ತೀನಿ. ಇನ್ನು ನಾಳೆ ಪೌರ್ಣಮಿ ಮತ್ತು ಗ್ರಹಣ ಎಲ್ಲ ಇದೆ ಅಲ್ವಾ, ಹಾಗಾಗಿ. ಮತ್ತು ಇವತ್ತು ಸಂಜೆ ಯಾರೆಲ್ಲ ಕುಂಕುಮಕ್ಕೆ ಬರ್ತಾರೆ ಮಾಡ್ತಾರೆ ಪ್ರತಿಯೊಂದನ್ನು ನಿಮ್ಮ ಜೊತೆಗೆ ಶೇರ್ ಮಾಡ್ಕೊತೀನಿ ಫ್ರೆಂಡ್ಸ್. ನಿಧಾನ, ನಾನು ಬ್ಯಾಲೆನ್ಸ್ ಮಾಡ್ತಾ ಇದ್ದೀನಿ, ತಿರುಗ್ತಾ ಇರೋದು ನೀನು. ನೋಡು, ಲೆಫ್ಟಾ ರೈಟಾ? ಅಲ್ಲೇ ಮೇಲಿತ್ತು. ಆಚೆ ಹೋಗು.
ಸಾಕು.
ಇದಾದಮೇಲೆ ಬಂದು ನಾನು ಡೈರೆಕ್ಟಾಗಿ ಸಂಜೆ ಎಲ್ಲ ಪೂಜೆ ಎಲ್ಲ ಮುಗಿಸ್ಕೊಂಡು ನೈವೇದ್ಯ ಇಟ್ಟು ಪೂಜೆ ಗೀಜೆ ಎಲ್ಲ ಮುಗಿಸಿದ್ವಿ. ಅದಾದಮೇಲೆ ಬಂದು ನೈಟು ನಾನು ಒಟ್ಟಿಗೆ ಆರತಿ ಎಲ್ಲ ಮಾಡೋದು ಮತ್ತು ಗಣೇಶನ ಕದಲಿಸೋದು ಅದನ್ನೇ ಹಾಕಿದ್ದೀನಿ. ಪೂಜೆ ಎಲ್ಲ ಮುಗಿಸ್ಕೊಂಡು ನಾವು ದೇವ್ರ ಹತ್ರ ಎಲ್ಲ ಏನಾಗಬೇಕು ಏನು ಎತ್ತ ಅನ್ನೋದು ಬೇಡಿಕೆಗಳೆಲ್ಲ ಒಂದಷ್ಟು ಇರುತ್ತಲ್ಲ, ಅದನ್ನೆಲ್ಲ ಬೇಡಿಕೊಂಡು ನಾನು, ನನ್ನ ಮಗಳು, ಮಗ ಎಲ್ಲರೂ ಕೂಡ ಪೂಜೆ ಎಲ್ಲ ಮುಗಿಸಿದ್ವಿ. ಆಮೇಲೆ ನಮ್ಮ ಮನೆಯವರು ಬೆಳಗ್ಗೆನೂ ಕೂಡ ಪೂಜೆ ಮಾಡೋವಾಗ ಇರಲಿಲ್ಲ, ಅವ್ರು ಡ್ಯೂಟಿಗೆ ಹೋಗ್ಬಿಟ್ಟಿದ್ರು. ಹಾಗಾಗಿ ಅವ್ರು ಬರೋವರೆಗೂ ತೆಗಿಯೋದು ಬೇಡ, ಕದಲಿಸ್ಬಿಟ್ಟು ಬಿಟ್ಬಿಡೋಣ, ಇನ್ನು ಆಮೇಲೆ ಗ್ರಹಣ ಸ್ಟಾರ್ಟ್ ಆಗುತ್ತಲ್ವ ಅಂತ ಅಂದ್ಬಿಟ್ಟು, ನಾಳೆಯಿಂದ ಗ್ರಹಣ ಅಂದರೆ ಸಂಡೇ ಅಂದರೆ ಅವ್ರು ಬಂದು ಕದಲಿಸಿದ್ಮೇಲೆ ಎಷ್ಟೊತ್ತಿಗಾದರೂ ಎತ್ತಿ ಬಿಡ್ಬೋದಲ್ವ ಅಂತ ಅಂದ್ಬಿಟ್ಟು ಹಾಗಾಗಿ ಎಲ್ಲ ಕದಲಿಸಿ ಪೂಜೆ ಮಾಡಿಕೊಂಡು ಎಲ್ಲರನ್ನೂ ಕೂಡ ಕೇಳಿಕೊಂಡು ಏನು ಎತ್ತ, ಮಕ್ಕಳು ಚೆನ್ನಾಗಿ ಓದ್ಕೊಳ್ಳಿ ಮಾಡಲಿ ಪ್ರತಿಯೊಂದನ್ನು ಕೇಳಿಕೊಂಡು ನಮ್ಮ ಕಷ್ಟಗಳೆಲ್ಲ ಏನಿತ್ತು ಅದನ್ನೆಲ್ಲ ಸ್ವಾಮಿ ನಮ್ಮಪ್ಪ ಆ ವಿಘ್ನ ನಿವಾರಕ ಗಣಪತಿ ಹತ್ರ ಎಲ್ಲ ಹೇಳಿಕೊಂಡು ಪೂಜೆ ಎಲ್ಲ ಮುಗಿಸಿದ್ವಿ. ಹಾಗೆ ನಾನು ನಿಮ್ಮ ಹತ್ರ ಹೇಳಿದ್ದೆ, ಬಟ್ ಗಣೇಶನ ಬಿಡೋವಾಗ ಏನಕ್ಕಪ್ಪ ಡೈರೆಕ್ಟು ಲಾಸ್ಟು ಪೂಜೆ ಎಲ್ಲ ಮಾಡಿ ಕೆಂಪು ನೀರು ಮಾಡಿ ಆರತಿ ಎಲ್ಲ ಮಾಡಿ ದೇವ್ರನ್ನ ಕದಲಿಸೋ ವಿಡಿಯೋಸ್ ಹಾಕಿದ್ದಾರೆ, ಮನೆಗೆ ಯಾರೂ ಬರಲಿಲ್ವಾ ಮಾಡಲಿಲ್ವಾ ಅಂತ ಅನ್ನೋದು ಕೂಡ ನಿಮ್ಗೆ ಇವಾಗ ಗೊತ್ತಾಗುತ್ತೆ. ನೋಡಿ ಏನಾಯಿತು ಅಂತ.
ಹಾಯ್ ಫ್ರೆಂಡ್ಸ್, ಇವತ್ತು ಬಂದು ಗಣಪತಿ ಹಬ್ಬಕ್ಕೆ ಬಂದು ನಾನು ಇಷ್ಟೇ ಮಾಡ್ಕೊಂಡಿದ್ದಿತ್ತು, ಬೇರೆ ಏನೂ ಮಾಡ್ಕೊಂಡಿಲ್ಲ. ಬೇಜಾರೇನು ಅಂತಂದರೆ, ಇಲ್ಲಿ ಎಲ್ರಿಗೂ ಟೈಮ್ ಬರುತ್ತೆ ನೋಡಿ, ಎಲ್ಲರೂ ತಂಗಿದಿರು ಎಲ್ಲರೂ ಬರ್ತಾರೆ ಅಂತ ಅಂದ್ಬಿಟ್ಟು ಹೆಸರುಬೇಳೆ ಶಾವಿಗೆ ಹಾಕಿ ಪಾಯಸ ಮಾಡಿ ಕಡುಬು ಎಲ್ಲ ಮಾಡಿಟ್ಕೊಂಡೆ. ಹಾಗೆ ಬಾತ್ ನೋಡಿ ಇಷ್ಟೆಲ್ಲ ಮಾಡಿಕೊಂಡು ಪ್ರಸಾದಕ್ಕೆ ಅಂತ ಅಂದ್ಬಿಟ್ಟು ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಮಳೆ ಇದೆ ಹೌದು, ಇಲ್ಲ ಅಂತ ಅಲ್ಲ, ಒಬ್ಬರು ಕೂಡ ಬರಲಿಲ್ಲ. ಒಬ್ಬರು ಮನೇಲಿ ಬಂದು, ಒಬ್ಬರು ತಂಗಿ ಮನೇಲಿ ಬಂದು ಸೂತ್ಕ ಇತ್ತು, ಬರೋ ಹಾಗಿಲ್ಲ. ಇನ್ನೊಬ್ಳು ಬಂದಿಲ್ಲ. ಟೈಮ್ ಬರುತ್ತೆ ಇರಲಿ. ಆದರೆ ತುಂಬಾ ಬೇಜಾರಾಯಿತು. ಎಲ್ಲದಕ್ಕೂ ಓಡಿ ಓಡಿ ಹೋಗ್ತೀನಿ ನಾನು. ಇನ್ಮೇಲೆ ಬುದ್ಧಿ ಕಲಿಬೇಕು ಅಂತ ಕೂಡ ಅನ್ನಿಸ್ತು. ಒಂಥರ ಇವತ್ತು ಹಬ್ಬ ಎಲ್ಲ ಮಾಡಿದ್ರು ಇದು ಮಾಡಿದ್ರು ಒಂಥರ ಬೇಜಾರು ಅನ್ನಿಸ್ತು. ಇರಲಿ, ನಾವು ಎಲ್ಲ ಒಂದು ಪಾಠ ಕಲಿಯೋ ಥರ ಅಂತ ಅನಿಸುತ್ತೆ. ನೆಕ್ಸ್ಟು ಯಾರು ಕರೀತಾರ ಮಾಡ್ತಾರ, ನಾವೇನು ಮಾಡಬೇಕು ಅನ್ನೋದನ್ನು ಕೂಡ ಗೊತ್ತಾಗುತ್ತೆ, ನೋಡೋಣ.
ಸುಮ್ಮನೆ ಇರೋದಕ್ಕೆ ಯಾಕೆ ಅಳ್ತೀಯಾ? ಬಿಟ್ಟಾಕು ಅಷ್ಟೆ. ಬರೋರು ಬರ್ತಾರೆ, ಬಿಡೋರು ಬಿಡ್ತಾರೆ ಅಷ್ಟೆ. ಅದಕ್ಕೆ ಯಾಕೆ ಅಳೋದು? ಅಮ್ಮ ನೋಡಿ ಹಿಂಗೆ ನೋಡ್ತಾವಳೆ. ಬುಜ್ಜಮ್ಮ ಇರು, ಬಿಚ್ತೀನಿ ಇರು.
ಆಯ್ತಾ?
ಇದೆಂತಕ್ಕೆ ಮೈದೆಲ್ಲ ಆಗ್ತಾ ಇದೆಯಾ?
ನನ್ನ ಕಿವಿಲಿ ಹೇಳ್ಬೇಕು, ನನ್ನ ಕಿವಿಲಿ ಹೇಳ್ಬೇಕು.
ಏನಂತ ಕಿವಿಲಿ ಹೇಳ್ಬೇಕು?
ಏ ಸಾಕಂತ ಹೇಳಪ್ಪ.
ಸಾಕು ಸಾಕು ಸಾಕು. ಏನು ಹೇಳ್ಬೇಕು ಕಿವಿಲಿ?
ಗಣೇಶನ ಕಿವಿಲಿ ಏನಾದರೂ ನಮಗೆ ಹಿಂಗಾಗ್ಬೇಕಂತೈತೆ, ನೀರಲ್ಲಿ
ಏನಂತ ಹೇಳ್ತೀವಿ?
ನೀನೇ ಹಾಕೊಂಬವ್ವ.
ಬಿಡೋವಾಗ ಹೇಳಿದ್ರೆ ಗಣೇಶ ಮಾಡ್ತಾನಂತೆ.
ಆಯ್ತು, ಹೇಳು.
ನೀನು ನಾನು ಕೇಳ್ಕೊಂತೀನಿ ಹಬ್ಬಗಳ ಬುದ್ಧಿಗಳಪ್ಪ.
ಅದಿರೋ ಹೂವಗಳನ್ನೆಲ್ಲ ಕಿತ್ತ ಹಾಕ್ತಾರೆ.
ಬರ್ರಿ ಎತ್ಕೊಳ್ಳಿ ಗಣೇಶ.
ಅರೆ ಬೇಟ ಅರೆ.
ಇದು ನೀನು ಇದನ್ನ ಎತ್ಕೋ.
ಗೌರಿ ಎತ್ಕೊ ಬರ್ರಿ.
ಏ ಗಂಡ ಹೆಂಡತಿ ಎತ್ಕೊಬಿಡ್ರಪ್ಪ.
ಹ್ಞೂ, ನೀನು ಎತ್ಕೋ.
ಏಯ್.
ಏ ಎತ್ಕೊಳಮ್ಮ.
ಒಂದು ನಿಮಿಷ ಹಿಂಗೆ ಜರಿಸಮ್ಮ, ಹಿಂಗೆ ಹಿಡ್ಕೊತೀನಿ.
ಅದೇ ಸ್ಯಾಂಕಿ ಟ್ಯಾಂಕಿ ನೀರ್ ಬಿಡ್ತಾರ, ಅದು ಗಣೇಶ ಬಿಡ್ತಾರಲ್ಲ.
ನಾವು ಏನೇನೆಲ್ಲ ಹೇಳಿದೀವಿ ಗೊತ್ತಾ? ಬಂತಪ್ಪ ಬಂತು, ಸ್ಯಾಂಕಿ ಟ್ಯಾಂಕಿ ಬಂತು, ಏನೇನೋ ಹೇಳ್ಬಿಟ್ಟಿದೀವಿ. ಮಸ್ತು ಮಾತ್ರ. ನನಗಿಂತ ಮಸ್ತ್.
ಗಾಡಿ
ಓ, ಎಡಗಡೆ ಕಿವಿ ಹೇಳ್ಬಾರ್ದಪ್ಪ.
ಬರ್ಲಿ. ಆಮೇಲೆ ಈ ಗಾಡಿ ಬಂದು ಟೈಪ್ ಮಾಡ್ತಾರೆ.
ಕೊಡು, ನಾನ್ ಕೇಳ್ಬೇಕು.
ಗಣೇಶ ಕೇಳ್ಸತ್ರ ಹೇಳ್ಬೇಕದು, ಎಲ್ರಿಗೂ ಕೇಳ್ಸತ್ರ ಹೇಳ್ಬೇಕು.
ಅಲ್ಲ, ಹೇಳಿದ ತಕ್ಷಣ ಎಷ್ಟು ಬೇಗ ಹೇಳ್ತಾ ಇದ್ರು ನಮ್ಮ ಅಪ್ಪ.
ಆಗ್ಲಿ. ಏ ಬಲಗಡೆ ಕಿವಿ ಹೇಳಮ್ಮ, ಆ ಕಿವಿ ಮುಚ್ಕೋಬೇಕು.
ಅಮ್ಮ.
ನಮ್ಮ ಅಮ್ಮನ ಲಿಸ್ಟ್ ಸ್ವಲ್ಪ ದೊಡ್ಡದು ಮೇಡಮ್.
ಒಂದೇ ಕೇಳ್ಕೋಬೇಕಂತ ಹೇಳಿದ್ರು.
ಒಂದೇ ಅಂತ ಏನಿಲ್ಲ, ಕೇಳ್ಕೊಬೋದು ಎಷ್ಟು ಬೇಕು ಅಷ್ಟು.
ಏನು ಕೇಳ್ಕೊ.
ಬನ್ನಿ, ನಾನು ಸ್ಯಾಂಕಿ ಟ್ಯಾಂಕಿ ನೀರು ಬಿಡು, ನೀರು ಗಣೇಶ ಬಿಡೋದು ನಾನು.
ಈ ಚಿನ್ನೋ, ಈ ಬಕೆಟ್ ಮಾತ್ರ ಕಾಣೋ ಥರ ಇದು ಮಾಡ್ತೀಯಾ?
ಕೊಡಿ, ಫಸ್ಟ್ ಗೌರಿ ಬಿಡ್ಬೇಕು.
ಕಾಸು.
ಕಾಸೆಲ್ಲ ಬಿಡ ನಿಕ್ಕೆ.
ಕಾಸಲ್ಲಿ ನನಗೆ ಫಸ್ಟ್ ಬಿಟ್ಟಾದ್ಮೇಲೆ ಕಾಸು.
ಅವ್ನ್ ಬಿಡ್ಬೇಕು.
ನೀನೇ ಬಿಡ್ತೀಯಾ? ಮುಳುಗ್ಸು.
ಓಕೆ.
ಫಸ್ಟ್ ಗೌರಿ ಬಿಟ್ರಿ.
ಓಕೆ.
ಗೌರಿನ ಬಿಟ್ಬಿಟ್ಟು ಅಂತಂದ್ರೆ ಇದು ಕೂರ್ಸ್ಕೊಳಕ್ಕೆ ಜಾಗ ಸಿಗಲ್ಲ.
ಮಾ.
ಹಿಂದೆಯಿಂದ ಹಿಂಗೆ ಮುಳುಗ್ಸು.
ಓಕೆ.
ಓಕೆ.
ಸೈಡ್ಗೆ ಹಿಡ್ಕೊಳ್ಳಿ.
ಗಣಪತಿ ಬಪ್ಪ,
ನೀರ್ ಜಾಸ್ತಿ.
ಮಂಗಳ ಮೂರ್ತಿ.
ನೀರು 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 ಚೂರು ಚೂರು.
ಹೇಳ್ದೆ ನಾನು ಬೇಡ ಅಂತ.
ಏನು
ಎತ್ಕೊ ಎತ್ಕೊ ಒಂದು ಪಾತ್ರೆ ಇರ್ರಿ, ಹೆಂಗ್ ತುಂಬ ಹಂಗಲ್ಲ, ತುಂಬ
ಮೂರು ಸಲ ತುಂಬ ಎರಡಾದ್ಮೇಲೆ.
ಅದೇನು ನೀರು ಜಾಸ್ತಿ
ಇಲ್ಲ ಇಲ್ಲ,
ಸಾಲಲ್ಲ.
ಬಿಡು, ಒಂದ್ ಸ್ವಲ್ಪ ಚೆಲ್ಲಿದ್ರೆ ಚೆನ್ನಾಗಿ. ಮೂರು ಸಲ ಎಲ್ಲಪ್ಪ ಮುಳುಗಿಸ್ತೀನಿ ನೀನು.
ಆ ತಲೆ ಮೇಲೆ ನೀರ್ ಹಾಕ್ರೆ ಏನಾಗಲ್ಲ.
ಗಣೇಶನ ಎತ್ತ, ಗಣೇಶನ ಎತ್ತವ.
ಗಣೇಶನ ಎತ್ಬೇಕಾ?
ಗೌರಿ
ಗೌರಿನ ಎತ್ತೋ ಮೇಲೆ.
ಮೇಲೆ ಎತ್ತಲ, ಸಾಕು ಬಿಡು.
ಬಿಡಿ, ಹಿಂಗೆ ಇದು ಹಿಂಗೆ ಇರ್ಲಿ ಬಿಡಿ, ಏನಾಗಲ್ಲ.
ಏ, ಮೂರ್ ಸತಿ ಮುಳುಕಿಸಿದ್ರ?
ಮುಳುಗಿಸಿದ್ರು.
ನೋಡಿ ಸರಿ.
ಅಮ್ಮ, ಅಮ್ಮ.
ಏನ್ ಮಾಡ್ತಾರೆ?
ಅಮ್ಮ, ನೀರಂಗೆ ಹಚ್ಬೇಕಮ್ಮ.
ಏ, ನೀನೇನ್ ಕೈ ತೊಳಿತಾ ಇದೀಯಾ?
ಬೋಳಿ ಬೋಳಿ ಬೋಳಿ, ವಾಪಸ್ ಹಾಕ್ಬೇಡ ಗಲೀಜು.
ಹೂವನೇ ಇದಾಗ್ತಾ ಆಗ್ತಾ ಇದ್ದೀನಿ. ಹೂವು ಆಗ್ತಾ ಇದೆ. ಅದು ಹಂಗೆ ಕರೆಕ್ಟಾಗಿ ಕರೆಕ್ಟಾಗಿ ಹಂಗೆ ಇದಾಗುತ್ತೆ ಬಿಡು.
ಬೆಳಿಗ್ಗೆ ಎದ್ದೊಳ ಅಷ್ಟೊತ್ತಲ್ಲಿ ಕರ್ಗೋಗಿರ್ತದೆ. ಅಯ್ಯೋ, ಬೇಗ ಮೊಳಕೆ ಹೋಯ್ತು.
ಮಣ್ಣಿನ ಗಣೇಶ ಏನ್ ಮಾಡ್ತಿದ್ಯಾ?
ಮಣ್ಣಿನ ಗಣೇಶನೇ ಚಂದ, ಮನೇಲಿ ಕುಣಿಸಿದ್ದು.
ಈಗ ನೆಕ್ಸ್ಟ್ ನನ್ನ ಮುಳುಗಿಸ್ತಾರೆ.
ಹಾಗೆ ನೀವು ನೋಡ್ತಾ ಇರ್ಬೋದು, ಇದು ಬೆಳಗ್ಗೆದು <laughs> ವ್ಲಾಗ್ನ ಹಾಗೆ ಕಂಟಿನ್ಯೂ ಮಾಡಿದ್ದೀನಿ. ನೈಟು ಎಂಡ್ ಮಾಡೋಕ್ಕೆ ಆಗಲಿಲ್ಲ. ಗಣೇಶನೆಲ್ಲ ಬಿಟ್ವಿ, ಹಾಗೆ ಮಾತಾಡ್ಕೊಂಡು ಕೂತ್ಕೊಬಿಟ್ಟಿದ್ವಿ. ನೀವೇ ನೋಡಿದ್ರಲ್ಲ <laughs> ಹೆಂಗೆ ಹೆಂಗೆ ಅಂತ ಅಂದ್ಬಿಟ್ಟು ಮಕ್ಕಳು ಹೇಳ್ತಾಯಿದ್ರು, ಗಣೇಶನ ಕಿವಿನಲ್ಲಿ ಹೇಳಿದ್ರೆ ಏನು ಅಂದ್ಕೊಂಡ್ರು ಆಗುತ್ತೆ ಅಂತ. ಹಂಗಾಗಿ ಅವ್ರ ಪಪ್ಪ ಹ್ಞೂ ಹ್ಞೂ ಅಂತ ಇದ್ದವರು ಅವರೇ ಊರಿಗೆ ಮುಂಚೆ, <laughs> ನಾವಿನ್ನೂ ಗಣೇಶನ ಇದೇ ಮಾಡಿರಲಿಲ್ಲ, ಯಾರೂ ಕೇಳ್ಕೊಳಕ್ಕೆ ಸ್ಟಾರ್ಟೇ ಮಾಡಿಲ್ಲ, ಊರಿಗೆ ಮುಂಚೆ ಅವರೇ ಎಲ್ಲ ಕೇಳ್ಕೊತಾಯಿದ್ರು. ಮಕ್ಕಳು ಕೂಡ ನಗಾಡ್ತಾಯಿದ್ರು. ಅದಾದಮೇಲೆ ನಾನು ಕೂಡ ಕೇಳ್ಕೊತಾ ಇದ್ದೆ, ನಂದು ಲಿಸ್ಟು ಜಾಸ್ತಿ ಇರುತ್ತೆ, ಮಮ್ಮಿ ಜಾಸ್ತಿ ಏನೇನೋ ಬೇಡ್ಕೊಳ್ಳುತ್ತೆ ನಮಗೆ ಎಲ್ಲರಿಗೂ ಅಂತ ಅಂದ್ಕೊಂಡು ರೇಗಿಸ್ತಾಯಿದ್ರು. ಆದಷ್ಟು ಎಲ್ಲ ಆಯಿತು. ಮತ್ತು ನೈಟ್ ಮಾತ್ರ ತುಂಬ ಬೇಜಾರಾಯಿತು ಅಂತ ಅಂದಿದ್ದು, ಯಾರೂ ಬರಲಿಲ್ಲ ಅಂತ ಅಂದ್ಬಿಟ್ಟು. ಹಾಗಂತ ಮನೆಗೆ ಯಾರೂ ಬರಲೇ ಇಲ್ಲ ಅಂತ ಏನೂ ಇಲ್ಲ. ನನ್ನ ಫ್ರೆಂಡು ಒಂದು ಇಬ್ಬರು ಮೂವರು ಬಂದಿದ್ದರು. ಅದಾದಮೇಲೆ ಇಲ್ಲಿ ಮನೆ ಹತ್ರ ಒಂದು 4 ಜನ ಬಂದಿದ್ದರು. ಎಲ್ಲ ಆಯಿತು ಹೆಂಗೋ, ಎಲ್ಲ ಒಂದು 7-8 ಜನಕ್ಕೆ ಕುಂಕುಮನೂ ಕೊಟ್ವಿ, ಎಲ್ಲ ಆಯಿತು. ಬಟ್ ಆದರೆ ನಮ್ಮ ಮನೆಯವರು ಅನ್ನೋರು ಯಾರೂ ಬರಲಿಲ್ವಲ್ಲ, ಹಾಗಾಗಿ ಸ್ವಲ್ಪ ಬೇಜಾರು ಅನ್ನಿಸ್ತು. ಏಕೆಂದರೆ ಪ್ರತಿಯೊಬ್ರಿಗೂ ನಾವು ಓಡೋಗಿ ಓಡೋಗಿ ಎಲ್ಲನೂ ಮಾಡ್ತೀವಿ, ಊರಿಗೆ ಮುಂಚೆ ನಿಂತ್ಕೊಂಡು ಎಲ್ಲ ಮಾಡ್ತೀವಿ, ಯಾರೂ ಬರಲಿಲ್ವಲ್ಲ ಅನ್ನೋದು ಒಂಥರ ಬೇಜಾರು ಅಂತ ಅನ್ನಿಸ್ತು ಅಷ್ಟೇ. ಅದಾದಮೇಲೆ ಬಂದು ನೈಟು ನಾವು ಗಣೇಶನೆಲ್ಲ ಮುಳುಗಿಸಿ ಎಲ್ಲ ಆದಮೇಲೆ ಬೆಳಿಗ್ಗೆ ಅಷ್ಟೊತ್ತಿಗೆ ಎಲ್ಲ ಅದು ಫುಲ್ಲು ಕರ್ಗೋಗಿತ್ತು. ಅದಾದಮೇಲೆ ಬಂದು ಅದನ್ನು ಮಣ್ಣು ನೀರನ್ನೆಲ್ಲ ಫುಲ್ಲು ಬಂದು ಗಿಡಗಳಿಗೆಲ್ಲ ಹಾಕಿ, ಸ್ವಲ್ಪ ನಮ್ಮ ಮನೆ ಪಕ್ಕದಲ್ಲೇ ಖಾಲಿ ಜಾಗ ಇದೆ ನಮ್ಮದೇ, ಅಲ್ಲೂ ಕೂಡ ಎಲ್ಲ ನೀರು ಹಾಕಿ ಆ ಮಣ್ಣುಗಳ್ನ ಬಂದು ಎಲ್ಲ ಪಾಟ್ಗೂ ಕೂಡ ಸ್ವಲ್ಪ ಸ್ವಲ್ಪ ಹಾಕ್ತಾಯಿದ್ಲು ನನ್ನ ಮಗಳು. ನಾನು ಅಷ್ಟರಲ್ಲಿ ಎಲ್ಲ ಸ್ವಲ್ಪ ಅಡುಗೆ ಮನೆ ಎಲ್ಲ ಕ್ಲೀನ್ ಮಾಡಿ ಪಾತ್ರೆ ಸಾಮಾನೆಲ್ಲ ಏನಿತ್ತು, ನಾವು ಹಬ್ಬ ಮಾಡ್ತೀವಿ ಅನ್ನೋದೊಂದು ಅಷ್ಟೇ, ಅದನ್ನು ಬಿಟ್ಟು ಮುಂದೆ ನಾವೆಲ್ಲ ಇಳಿಸ್ಕೊಂಡಿರೋದು ಮಾಡೋದು ಎಲ್ಲ ಆ ಜಾಗಕ್ಕೆ ಸೇರಿಸೋ ಅಷ್ಟರಲ್ಲಂತೂ ಸಾಕು ಸಾಕು ಅನಿಸ್ಬಿಡುತ್ತೆ. ಯಾಕಾದರೂ ಹಬ್ಬ ಬರುತ್ತಪ್ಪ ಅಂತ ಅನ್ನೋ ಥರ ಆಗೋಗ್ಬಿಡುತ್ತೆ. ಆದ್ರೂ ಎಲ್ಲ ಮಾಡಲೇಬೇಕಲ್ವ, ಖುಷಿ ಖುಷಿಯಾಗಿ ಹಬ್ಬನೂ ಆಗುತ್ತೆ. ಆಮೇಲೆ ಸ್ವಲ್ಪ ಹಬ್ಬ ಮುಗಿದ್ಮೇಲೆ ಸ್ವಲ್ಪ ಬೇಜಾರಲ್ಲಿ ಎಲ್ಲ ಕೆಲಸ ಮುಗಿಸ್ಕೊಂಡು ಎಲ್ಲ ಫುಲ್ಲು ಕ್ಲೀನ್ ಮಾಡ್ಕೊಂಡ್ಬಿಟ್ಟೆ. ಯಾಕೆ ಅಂದರೆ ಮತ್ತೆ ಆಮೇಲೆ ಕೆಲಸಕ್ಕೆ ಹೋಗಬೇಕು, ಮಾಡಬೇಕು, ಮತ್ತು ಹಿಂಸೆ ಆಗೋಗ್ಬಿಡುತ್ತೆ ಅದನ್ನ ಹಂಗೆ ಉಳಿಸ್ಕೊಂಬಿಟ್ರೆ. ಹಾಗಾಗಿ ಎಲ್ಲನೂ ಕೂಡ ಆ ಜಾಗಕ್ಕೆ ಸೇರಿಸಿ ಎಲ್ಲ ಕ್ಲೀನ್ ಮಾಡಿಕೊಂಡು ಫುಲ್ಲು ಮನೆಯೆಲ್ಲ ಫುಲ್ ಕ್ಲೀನ್ ಮಾಡಿಕೊಂಡು ಪಾತ್ರೆ ಸಾಮಾನೆಲ್ಲ ತೊಳೆದು ಎಲ್ಲ ಕ್ಲೀನ್ ಮಾಡ್ಕೊಂಬಿಟ್ಟೆ. ಹಾಗೆ ಇದು ಇವತ್ತಿನ ವ್ಲಾಗ್ ಆಗಿರುತ್ತೆ ಫ್ರೆಂಡ್ಸ್, ಗಣೇಶ ಹಬ್ಬದ್ದು. ಗಣೇಶ ಕೂರಿಸಿದ್ದಿತ್ತು ಮನೆಯಲ್ಲಿ, ಹಾಗೆ ಹೇಗಿತ್ತು ಅನ್ನೋದನ್ನು ಕೂಡ ಕಮೆಂಟ್ ಮಾಡಿ. ಹಾಗೆ ಇವತ್ತಿಗೆ ಇಲ್ಲಿನ ವಿಡಿಯೋನ ಎಂಡ್ ಮಾಡ್ತಾಯಿದ್ದೀನಿ. Take care, bye, see you the next video.